ಅಂತ ವಿನಂತಿ. ಬರ್ಲಿ ಚಪ್ಪಾಳೆ. ದಯಮಾಡಿ ಲೈಕ್ ಓರಿಯೆಂಟೆಡ್ ಏನಿದೆ ಅಂತ ತಿಳ್ಕೊಳ್ಳೋಣ. ನಮ್ಮ ಡೈರೆಕ್ಟರ್ ಆದಂತ ಸ್ಪೆನ್ಸರ್ ಮಾಥ್ಯೂ ಅವ್ರನ್ನ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಬ್ಯಾಂಗ್ಳೂರ್ ಮೂವೀಸ್ನ ತಪಸ್ಸಿ ಅಂತ ಫಿಲ್ಮಕ್ಕೆ ಸಪೋರ್ಟ್ ಮಾಡೋಕ್ಕೆ ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು, thanks ಹೇಳ್ತಾ ಇದ್ವಿ. ಅದರಲ್ಲಿ ನಾನು ಮೇಯ್ನ್ ಆಗಿ thanks ಹೇಳ್ಬೇಕಾಗಿದ್ದು ರವಿಚಂದ್ರನ್ ಸರ್ಗೆ. ಯಾಕಂದರೆ ಸಾರಿಂದಾನೇ ಈ ಪ್ರಾಜೆಕ್ಟ್ ಶುರು ಆಗಿರೋದು ಇವತ್ತು, ಇಲ್ಲಾಂದರೆ ಆಗ ಚಾನ್ಸೇ ಇಲ್ಲ. We are making a film carry a very strong message. ಆ ಮೆಸೇಜ್ ಜನಕ್ಕೆ ರೀಚ್ ಆಗ್ಬೇಕಾದ್ರೆ ಅದರಿಂದ ತಾಕತ್ತಿರೋ ಒಂದು ವ್ಯಕ್ತಿ ರವಿಚಂದ್ರನ್ ಸರ್. ಅದು ಬಿಟ್ಟರೆ ನಮ್ಗೆ ಈ ಫಿಲ್ಮ್ ಮಾಡೋಕೆ ಬೇರೆ ಆಪ್ಷನೇ ಇಲ್ಲ. That is the reason it's a very big success in this film. That is the weight of this film. Otherwise, I cannot make this film. That is a very big point in this. And this film will be, we are making it, actually this is a female oriented film, but it's carrying a very strong message. And Ravichandran sir is the person is carrying that message very strongly. Without him, this is highly impossible. Okay, that is our main point in that. Then this is like a, what is that? So that's all. Then the other things will <laughs> reveal in film only, no? Instead of revealing more story of film. Okay, thank you, thank you so much for everybody. Once more, big thanks for our Ravichandran sir. That's okay, that's over. Okay, very big thanks for our Ravichandran sir again, for all of you again. It's given me encouraging people like us. That is a very great thing. Okay, thank you, thank you so much.
Sir, ಈ ಮೂವಿ ಬಗ್ಗೆ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಫೀಮೇಲ್ ಓರಿಯೆಂಟೆಡ್ ಫಿಲಿಮ್ ಅಂದರೆ ರವಿಚಂದ್ರನೇ ಕರಿಬೇಕಲ್ವ ಅವರು.
ಆ್ಯಕ್ಚುಲಾಗಿ ಅವರು I think ಈ ಸಿನಿಮಾ ಮಾಡಿ ಮುಗಿಸಿದ್ದಾರೆ, ಇನ್ನು ನನ್ನ ಪೋರ್ಷನ್ ಅಷ್ಟೇ ಬಾಕಿ ಇಟ್ಕೊಂಡಿದ್ದಾರೆ. ಅದನ್ನು ಅವರು ಹತ್ತತ್ರ ಒಂದು 6-7 ತಿಂಗಳಿಂದ ನೀವೇ ಮಾಡಬೇಕು ಅನ್ನೋದು ಅವ್ರ ಹಠ. ಆಮೇಲೆ ಮ್ಯಾಥ್ಯೂ is ತುಂಬ ಒಳ್ಳೆ ಒಳ್ಳೆ ಕ್ಲೋಸ್ ಫ್ರೆಂಡ್ ನನಗೆ, ತುಂಬ ಒಳ್ಳೆ ಡಿಸಿಪ್ಲಿನ್ಡ್ ನಡ್ಕೊಳ್ಳೋವಂಥ ಒಂದು ಪಾತ್ರ. ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಅವ್ರು ನಡ್ಕೊಳ್ಳೋ ರೀತಿಯೆಲ್ಲ. ಅವರು ನನಗೆ ರವಿ ಬೋಪಣ್ಣ ಸಿನಿಮಾಯಿಂದ ಪರಿಚಯ ಅವರು. ಅದಕ್ಕೆ ಮುಂಚೆನೂ ಗಾಂಧಿನಗರಲ್ಲಿ ಇದ್ದಾರೆ, but very simple person. And ಅವರೇ ಇದನ್ನು ಸ್ಟೋರಿ ಮಾಡಿದ್ದಾರೆ. ಅವ್ರು ಇದನ್ನು ನೀವೇ ಮಾಡಬೇಕು, ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು, ಒಂದು ತೂಕವಾಗಿರೋ ಪಾತ್ರ. ಆ ಇಡೀ ಪಿಕ್ಚರ್ ಜಸ್ಟಿಫೈ ಆಗೋದು ಯಾರೋ ಒಂದು ತೂಕವಾಗಿರೋ ಪಾತ್ರ ಮಾಡಬೇಕು ಅಂದರೆ, ಈ ತೂಕ ಅಲ್ಲ, ಜನರಲ್ ಆಗಿ ಆ ತೂಕ. ಅದಕ್ಕೆ ನನ್ನ ಸೆಲೆಕ್ಟ್ ಮಾಡಿದ್ದಾರೆ. ಬಂದಿದ್ದೀನಿ ನಾನು ಆ್ಯಕ್ಚುಲಿ ಇನ್ನೂ ಇವತ್ತೇ ಎಂಟ್ರಿ. ನಾನು ಇನ್ನೂ ಏನೋ ಶೂಟಿಂಗ್ ಮಾಡ್ತಾರೆ ಅನ್ಕೊಂಬಂದ್ರೆ ಸ್ಟ್ರೈಟ್ ಅವೇ ಪ್ರೆಸ್ ಮೀಟೇ, ಫಸ್ಟೇ ಪ್ರೆಸ್ ಮೀಟ್ ಆಗೋಯ್ತು ಇವತ್ತು. ಇವ್ರನ್ನೆಲ್ಲ ಇವತ್ತೇ ನಾನು ಪರಿಚಯ ಮಾಡ್ಕೋತಿರೋದು. ಇವರು I think IMI Amaira ಅಂತ ಹೊಸ ಹುಡುಗಿ, ಅವ್ರು ಆಲ್ರೆಡಿ ಆ್ಯಕ್ಟ್ ಮಾಡಿದ್ದಾರೆ. ಇವರೆಲ್ಲ ಒಂದಷ್ಟು ಪಾತ್ರಗಳು ಮಾಡಿದ್ದಾರೆ. ಮೋಸ್ಟ್ಲಿ ಇನ್ನು ಇವ್ರನ್ನೆಲ್ಲ ಇವಾಗ ಪರಿಚಯ ಮಾಡ್ಕೋತಾ ಹೋಗ್ತೀನಿ, ಅವರೆಲ್ಲ ಏನೇನು ಪಾತ್ರಗಳು ಮಾಡ್ತಾರೆ ಅನ್ನೋದು. ಆ್ಯಂಡ್ ಫ್ಯಾನ್ ಆಫ್ ಮಾಡಲ್ಲ, ಓಕೆ, ಅಷ್ಟೇ, ಬೇರೆ ಏನಿಲ್ಲ. ಇನ್ನು ನೋಡೋಣ, ಇನ್ನು ಹೋಗ್ತಾ ಹೋಗ್ತಾ ಬೈ the end ಇನ್ನೊಂದು 6-7 ದಿವಸ ಆದಮೇಲೆ ಇನ್ನೊಂದಷ್ಟು ಡೀಟೇಲ್ಸ್ ಹೇಳೋದಕ್ಕೆ ನನಗೂ ಒಂದು ಅವಕಾಶ ಸಿಗುತ್ತೆ ಅಷ್ಟೇ. ಇನ್ಯಾರು ನೀವ್ಯಾರಾದ್ರೂ ಮಾತಾಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಪ್ರೆಸ್ ಅವ್ರಿಗೆ ಎಸ್ಪೆಷಲಿ ತುಂಬ ತುಂಬ thanks. ಇಷ್ಟು ದೊಡ್ಡ ಮಟ್ಟಿಗೆ ಎಲ್ಲರೂ ಬಂದಿದ್ದೀರಾ ಕವರೇಜ್ ಕೊಡೋಕ್ಕೆ. I am sure ಸರ್ಗೋಸ್ಕರ ಬಂದಿರ್ಬೋದು ನೀವೆಲ್ಲ, ಬಟ್ ಸ್ಟಿಲ್ Tapassi Movie ತುಂಬ ಚೆನ್ನಾಗಿದೆ. ತಪಸ್ಸಿಯಲ್ಲಿ ಈಗಿನ ಜನ್ರೇಷನ್ ಅವ್ರಿಗೆ, ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ತುಂಬಾ ಒಳ್ಳೆ ಮೆಸೇಜಸ್ ಇದೆ. ಹೇಗೆ ಈಗಿನ ಕಾಲದ ಜನ್ರೇಷನ್ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಒಂದು ಚೂರು ಗೈಡೆನ್ಸ್ ಅವ್ರಿಗೆ ಕೊಟ್ಟರೆ ಅವ್ರು ಹೇಗೆ ವಾಪಸ್ ಟ್ರ್ಯಾಕಿಗೆ ತರಬಹುದು ಅನ್ನೋ ಒಂದು ಮೆಸೇಜ್ ಈ ಸಿನಿಮಾದಲ್ಲಿದೆ. ಆಮೇಲೆ ಎಂಥವ್ರು ಆ ಒಂದು ಗೈಡೆನ್ಸ್ ಕೊಡುವಂಥ ವ್ಯಕ್ತಿ, ಆ ಥರ ವ್ಯಕ್ತಿಗಳು ಪ್ರತಿಯೊಬ್ಬರು ಜೀವನದಲ್ಲೂ ಇರ್ತಾರೆ, ಬಟ್ ನಾವು ಅವ್ರ ಮಾತನ್ನ ಕೇಳ್ತಿರಲ್ಲ. ಸೊ ಕೇಳದೇ ಇದ್ದಾಗ ಏನಾಗುತ್ತೆ ಅನ್ನೋ ಕಾನ್ಸಿಕ್ವೆನ್ಸಸ್ ಅದ್ರ ಬಗ್ಗೆನೂ ಇದೆ ಸಿನಿಮಾದಲ್ಲಿ. ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ನಾನು ಪ್ರೊಡ್ಯೂಸರ್ ಬಗ್ಗೆ, ಡೈರೆಕ್ಟರ್ ಪ್ರೊಡ್ಯೂಸರ್ ಮ್ಯಾಥ್ಯೂ ಸರ್ ಬಗ್ಗೆನೂ ಮಾತಾಡೋಕ್ಕೆ ಇಷ್ಟಪಡ್ತೀನಿ. I am really happy to work with him. ತುಂಬ ಒಳ್ಳೆ ಪ್ರೊಡ್ಯೂಸರ್. ನಾವು ಸಿನಿಮಾ ಮಾಡುವಾಗ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. ಪ್ರತಿಯೊಂದು ಇದರಲ್ಲೂ ಏನೂ ತೊಂದರೆ ಆಗ್ದಿದ್ದ ಹಾಗೆ ಸಿನಿಮಾ ಮಾಡುವಾಗ ಎಲ್ಲ ಆರ್ಟಿಸ್ಟ್ಗಳಿಗೂ, ಈವನ್ ಜೂನಿಯರ್ ಆರ್ಟಿಸ್ಟ್ ಯಾರೇ ಇರಲಿ, ಈಕ್ವಲಿ ಅವ್ರಿಗೆ ಸ್ಟೇ ಇರ್ಬೋದು. ಅಷ್ಟು ಒಳ್ಳೆ ವ್ಯಕ್ತಿ ನಮ್ಮ Matthew sir. Sir, thank you so much ನನ್ನ ಸಿನಿಮಾದಲ್ಲಿ ತೊಗೊಂಡಿದ್ದಕ್ಕೆ. ಮುಖ್ಯವಾಗಿ ಇವತ್ತು ನಾನು ರವಿಚಂದ್ರನ್ ಸರ್ ಕೂತಿರೋ ಜಾಗದಲ್ಲಿ ನಾನು ಕೂತಿದ್ದೀನಿ ಅಂದರೆ I am very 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 happy sir. Thank you so much.
ನಿಜವಾಗ್ಲೂ ಇಷ್ಟು ಎಲ್ಲ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ, ಬಟ್ ಇವತ್ತು ನಂಗೆ ತುಂಬ ಖುಷಿ ಆಗ್ತಿದೆ. And Matthew sir, thank you so much for giving an opportunity. ಇಂಥ ದೊಡ್ಡ ವೇದಿಕೆ ಮೇಲೆ ನನ್ನನ್ನು ಕರೆಸ್ಕೊಂಡಿದ್ವಿ. Thank you sir. ಎಲ್ಲರೂ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ಒಳ್ಳೆ ಮೆಸೇಜ್ ಇದೆ, ತಂದೆ ತಾಯಿಗಳಿಗೂ ಇದೆ ಮೆಸೇಜ್ ಈ ಸಿನಿಮಾಲಿ. Thank you so much.
ಒಂದೆರಡು ಮಾತು ಅಮೈರಾ ಗೋಸ್ವಾಮಿ ಅವರೇ, ಫಸ್ಟ್ ಟೈಮ್ ನೀವು ಮೊದಲನೇ ಬಾರಿಗೆ ಕನ್ನಡದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ? How was your experience working in Kannada industry and this is your first movie?
Namaste. I'm trying to learn Kannada, and I'll make sure like next time I come, I'll speak in Kannada. <laughs> Yeah. So it was an amazing experience working with Matthew sir. Like, he's an amazing person and an amazing director. And when I came here, I was a little skeptical about how will I learn Kannada and act in this industry. But he has made me so comfortable and safe place to work here. So I'm extremely glad and grateful to be a part of this movie, and I hope you all watch it and like it. Thank you.
So ಎಲ್ಲರಿಗೂ ನಮಸ್ಕಾರ. Thank you ಇಲ್ಲೆಲ್ಲ ಬಂದಿದ್ದಕ್ಕೆ. ಈ Tapassi Movie ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಸೋಷಿಯಲ್ ಮೆಸೇಜ್ ಇರೋ ಮೂವಿ. ಅಂದರೆ ತುಂಬ ಚೆನ್ನಾಗಿ ಒಂದು ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ನಾವು ಮ್ಯಾಥ್ಯೂ ಸರ್ thank you ಹೇಳಬೇಕು. ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿಂದ ಇದೊಂದು ಹೊಸ ಅನುಭವ. ಮತ್ತು ನಾವು ರವಿ ಸರ್ ಜೊತೆ ಆ್ಯಕ್ಟ್ ಮಾಡ್ಬೇಕಂದ್ರೆ ಅದೊಂದು ಅದೃಷ್ಟ ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲದಕ್ಕೂ thank you so much ಅಂತ ಹೇಳ್ತಾ ಇದ್ದೀನಿ. Thank you sir.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಇಲ್ಲಿವರೆಗೂ ಬಂದು ಇಲ್ಲಿರೋದಕ್ಕೆ thank you. And Matthew sir, thank you so much. ನನ್ನ ರಾಜೇಶ್ ಅನ್ನೋ ಪಾತ್ರಕ್ಕೆ ಕಾಸ್ಟ್ ಮಾಡಿ ಈ ತಪಸ್ಸಿ ಅನ್ನೋ ಮೂವಿಯಲ್ಲಿ ನಾನು ಇರೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಆ್ಯಂಡ್ ತಪಸ್ಸಿ ಬಂದು ಒಂದು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು ಹೆಣ್ಮಗಳು ಹೇಗೆ ಒಂದು ಕಷ್ಟ ಅನುಭವಿಸ್ತಾಳೆ, ಹಾಗೆ ಅದರಿಂದ ಹೇಗೆ ಹೊರಗಡೆ ಬರ್ತಾಳೆ ಅನ್ನೋ ಮೆಸೇಜ್ನ ಕೊಡುತ್ತೆ. ಆ್ಯಂಡ್ ರವಿ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು ದೊಡ್ಡ ವಿಷಯ ನಮಗೆ. ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು, ಅವ್ರ ಪಾತ್ರಗಳನ್ನ ನೋಡ್ಕೊಂಡು, ಅವ್ರ ಸಿನಿಮಾ ನೋಡ್ಕೊಂಡು ಬೆಳೆದವ್ರು ನಾವು. ಸೊ ಒಬ್ಬ ಕಲಾವಿದನಾಗಿ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ತುಂಬ ಖುಷಿ ಪಡೋ ವಿಷಯ. So yeah, thank you so much. Thank you ಎಲ್ಲರಿಗೂ.
ಇಡೀ ತಂಡಕ್ಕೆ ಆಲ್ the very best ಅಂತ ಹೇಳ್ತಾ ಬರ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಗೊತ್ತಾಯ್ತಲ್ಲ, Tapasvi, it's a life journey of a Bengaluru movie, I mean Bengaluru model, ಕ್ಷಮೆ ಇರಲಿ. So thank you so much sir ಬಂದಿದ್ದಕ್ಕೆ. All the very best to the entire team. Kannada ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ನೋಡಿ ಅಂತ ಹೇಳ್ತೀನಿ.
And I've studied law, so I had been interning in the district court, but I took a break from that and I started this as my full-time career.
Good to see, good to hear. Have you seen any movies of Crazy Star Ravichandran sir?
Oh, well, no, actually no, but then I knew him. <laughs> I'm so sorry for that. <laughs> But I knew him, like he's a legend, he's very famous. And when he came in the movie, everybody was like, wow, Myra, you're so lucky. <laughs> But yeah, I will watch your movies.
Okay ma'am, best wishes. Sir, Matthew sir, Tapassi ಅಂದರೆ ಏನು ಸರ್? ಏನು ಎಳೆ ಇಟ್ಕೊಂಡು ಮಾಡ್ತಾ ಇದ್ದೀರಾ? ಆ ಟೈಟಲ್ ಮೀನಿಂಗ್ ಏನು ಬರುತ್ತೆ ಸರ್?
Tapassi ಅಂದರೆ ನಮ್ಮ ಹೀರೋಯಿನ್ ಹೆಸರು, ಫಿಲ್ಮಲ್ಲಿ ಇರೋದು ಹೆಸರು. Actually this is a female oriented subject in fact. Okay, we are carrying a very strong message against alcohol, drugs and immoral living. That is the main theme of the film. Then finally a smart professor correcting her, that is our theme. And this is like a very, content is very strong. With Ravi sir also is there in that film, and he is only carrying entire thing. He is only correcting her with the intellectual way. That is the basic part of this film. Surely with this appearance and how the way we moving the script is very realistic. This is happening in a Bangalore. A story of a Bangalore model. In fact, we are putting this subject through a Bangalore model actually. It will be entertaining the public also, as well as carry a strong message. Again, it's a social, some thoughts also carry. That is a, we are very sure that film surely public also will accept 100% because with Ravi sir, with content, everything is very strong. That's why very confidently we are moving with this project.
ಅದೇ ನೀವು ಹೇಳ್ತಿರೋ ಸ್ಟೋರಿ ಲೈನ್ ನೋಡಿದ್ರೆ ರವಿ ಸರ್ ಇದರಲ್ಲಿ ಸೂಪರ್ ಸ್ಟಾರ್ ರೋಲೇ ಮಾಡ್ತಿದ್ದಾರೆ ಅನ್ಸುತ್ತೆ. ಸೊ ಅವರ ರೋಲ್ ಹೇಗಿರುತ್ತೆ? ಜೊತೆಗೆ ತಪಸ್ ಇವರು ಗೋಸ್ವಾಮಿ, ಅಮಾರಿ ಗೋಸ್ವಾಮಿ ಮತ್ತು ರವಿ ಸರ್ ರಿಲೇಶನ್ಶಿಪ್ ಹೇಗಿರುತ್ತೆ ಸಿನಿಮಾದಲ್ಲಿ?
Like a one teacher and a student, that's all. The relationship is that much only. And he is into some, already she's addicted to all things. Her friends will take finally to Ravi sir, that is a professor character. Then finally, with a diplomatic way, his capacity will correct her. Otherwise, nobody can correct her. That is the thing.
Sir, ಮತ್ತೆ ಮೊನ್ನೆ ರವಿ ಸರ್.
ಸರ್, ನನ್ನ ಪ್ರಶ್ನೆ ಮ್ಯಾಥ್ಯೂ ಸರ್. ಸರ್, ಕನ್ನಡದಲ್ಲಿ ಸಾಕಷ್ಟು ಫಿಮೇಲ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಾ ಇದೆ. ಬಂದು ಕೆಲವೊಂದು ರಿಲೀಸ್ ಆಗೋದು ಗೊತ್ತಾಗುತ್ತೆ, ರಿಲೀಸ್ ಆದ್ಮೇಲೆ ಕೆಲವೊಂದು ಹೆಸರು ಮಾಡುತ್ತೆ, ಆದರೆ ಥಿಯೇಟ್ರಿಕಲ್ ಅಲ್ಲಿ ಏನು ಸಂಪಾದನೆ ಆಗೋದಿಲ್ಲ. ಸೊ ನಿಮ್ಮ ಸಿನಿಮಾ ಇವೆಲ್ಲದರ ಸಿನಿಮಾಗಳ ನಡುವೆ ಎಷ್ಟು ಸ್ಪೆಷಲ್ ಆಗಿರುತ್ತೆ ಅಂತ, ಫಿಮೇಲ್ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ಸಾಕಷ್ಟು ಸಿನಿಮಾಗಳು ಬಂದು ಹೋಗೋದ್ರಿಂದ ನಿಮ್ಮ ಸಿನಿಮಾದ ವಿಶೇಷತೆ ಏನು?
ನಮ್ಮ ಸಿನಿಮಾ ನಾವು ಇನ್ನೂ ನೋಡ್ತಾ ಇದೀವಿ, because Bangalore movies ನಾವು 2010ಇಂದ ಮಾಡಿದ್ವಿ. ಆ್ಯಕ್ಚುಲಿ ನಾವು ಒಂದು ಫಿಲ್ಮ್ ಮಾಡಿರೋದು ಮೊದಲೇ ಗಿರೀಶ್ ಕರ್ನಾಡ್ ಸರ್ನ ಹಾಕೊಂಡು. But studio we have very much close relation to the film industry. We do so many post production, all facility, we got cameras, all way we are associated with the cinema industry. ನಮ್ದು ಈ ಕಂಟೆಂಟ್ ಬಗ್ಗೆ ನಮಗೆ ಪಕ್ಕ ಅಷ್ಟು ಕಾನ್ಫಿಡೆಂಟ್ ಇದೆ. Once it is release in theatre, surely people will pick up the opinion and it will be a hit film, no doubt in otherwise we will not step into it. I am also observing same problem, but content is not good, people won't come to the theater. We are everybody is experiencing, all theater people, cinema, our cinema people. But this will be surely the releasing the picture, then people know first opinion will create that kind of content we made. With the observing the mindset of the people, this entertainment is there, content is there, the message, everything is there in that. Surely, this is not by lagging. Absolutely will take up a film like that. That's why we are stepping ahead with this film. Thank you, thank you so much.
Ravi sir, ಎಲ್ಲರೂ ಇಲ್ಲಿ ಹೇಳ್ತಿದ್ದಾರೆ ನಿಮ್ಗೊಂದು ಕ್ವಶನ್ ಕೇಳಬೇಕು ಅಂತ. ನೀವು ಆ್ಯಪಲ್ ಬ್ಯೂಟಿಗಳನ್ನ ಎಲ್ಲಿ ಹುಡ್ಕೊಂಡು ಬರ್ತೀರಾ ಅಂತ ಎಲ್ಲ ಕೇಳ್ತಿದ್ದಾರೆ.
ಏನಮ್ಮ?
ಆ್ಯಪಲ್ ಬ್ಯೂಟಿ ಥರ ಇರೋ ಹೀರೋಯಿನ್ಸ್ಗಳನ್ನ ಎಲ್ಲಿ ಹುಡ್ಕೊಂಡ್ ಬರ್ತಾರೆ ರವಿ ಸರ್ ಅಂತ ಎಲ್ಲ ಕೇಳ್ತಿದ್ದಾರೆ ಇಲ್ಲಿ.
ಆ್ಯಪಲ್ ಬ್ಯೂಟಿನಾ?
ಆ್ಯಪಲ್ ಬ್ಯೂಟಿ ಥರ ನಿಮ್ಮ ಹೀರೋಯಿನ್ಸ್ ಇರ್ತಾರೆ.
ಯಾರು ಆ್ಯಪಲ್ ಬ್ಯೂಟಿ? ಯಾರು ನೀನು ಕಂಡುಹಿಡಿದಿದ್ದ ಇದು? ಬ್ಯೂಟಿ ಓಕೆ, ಆ್ಯಪಲ್ ಬ್ಯೂಟಿ ಅನ್ನೋದು ಎಲ್ಲ ಆ್ಯಪ್ಗಳಲ್ಲಿ ಹೋಗಿ ಹೋಗಿ ನಿಮಗೆಲ್ಲ ಆ್ಯಪ್ಗಳಲ್ಲಿ ಆ್ಯಪಲ್ ಥರ ಕಾಣಿಸ್ತಾ ಇರ್ಬೇಕು ಇವಾಗ. ಈಗ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕನೆಕ್ಟ್ ಆಗ್ತಾ ಇದ್ದಾರೆ ಇವಾಗ. ಇವಾಗ ಸುಲಭ, ನಾವು ಪ್ರೇಮಲೋಕ ಟೈಮಲ್ಲಿ ಮಾಡೋದಕ್ಕೂ ಇವಾಗ ತುಂಬ ಸುಲಭ ಇದೆ. ಈಗ ತುಂಬ ಜನ ಕನೆಕ್ಷನ್ ಆ್ಯಪಲ್ಲಿ ಬಂದ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ. ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ಯಾಕಂದರೆ ಈ ಸಿನಿಮಾ ಬಂದ್ಬಿಟ್ಟು ಪ್ರೇಮಲೋಕ ಬಂದ್ಬಿಟ್ಟು ಕಾಮನ್ ಮ್ಯಾನ್ ಜೊತೆ ನಡೆಯುವಂಥ ಒಂದು ಕತೆ ಅದು. ಸೊ ಥ್ರೂ ಔಟ್ ಜನ ಟ್ರಾವೆಲ್ ಮಾಡ್ತಾರೆ ಜೊತೆಯಲ್ಲಿ ಇಡೀ ಸಿನಿಮಾ. ನಾವೇನು ಒರಿಜಿನಲ್ ಪ್ರೇಮಲೋಕ ಕಾಲೇಜ್ ಸಬ್ಜೆಕ್ಟ್ ಅಂತ ಹೇಳ್ತಿದ್ವೋ, ಇದು ವಿತ್ ಪೀಪಲ್ ನಡೆಯುವಂಥ ಒಂದು ಲವ್ ಸಬ್ಜೆಕ್ಟ್. ಸೊ ನಾಳೆ ಇಲ್ಲಿ ನಿಂತಿರೋರು, ಇಲ್ಲಿರೋರು ಯಾರು ಬೇಕಾದ್ರೂ ಸಿನಿಮಾದಲ್ಲಿ ಬಂದು ಪಾತ್ರವಾಗಿ ಬರ್ತಾ ಇರ್ತಾರೆ ಸಿನಿಮಾದಲ್ಲಿ. So it travels with the people. So ಇಡೀ ಹಂಗೆ ನೋಡಿದ್ರೆ ಇಡೀ ಕರ್ನಾಟಕ ಅಂತಲ್ಲ, ಇಡೀ ವರ್ಲ್ಡೇ ಆ ಪಿಕ್ಚರ್ಗೆ becomes a part of the project ಅಂತ ಫಿನಿಶಿಂಗ್ ಸಿನಿಮಾ ತರ್ತೀವಿ ನಾವು. ಅದರಿಂದ ಎಲ್ಲರಿಗೂ ಅವಕಾಶ ಇದೆ ಸಿನಿಮಾದಲ್ಲಿ. ಬಟ್ ಅದನ್ನು ಇವಾಗಲೇ ಆಗಲೇ ಒಂದು ಅಷ್ಟೊಂದು ಅಪ್ಲಿಕೇಶನ್ಸ್ ಬಂದ್ಬಿಟ್ಟಿದೆ, ನಮ್ಮ ಫ್ಯಾಮಿಲಿನ ಹಾಕೊಳ್ಳಿ, ನಿಮ್ಮ ಫ್ಯಾಮಿಲಿನ ಹಾಕೊಳ್ಳಿ ಅಂತ. ಅದು ಹಂಗೆ ಹಾಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲರೂ ಮೆಸೇಜಸ್ಸು ಹಾಕೊಂಡು ಕೂತಿದ್ದೀವಿ, ಎಲ್ಲ ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನು ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆದಾಗ ಒಂದೊಂದಾಗಿ ಫ್ಯಾಮಿಲಿನ ಎಲ್ಲೆಲ್ಲಿ ಯಾವ್ಯಾವ ಭಾಗದಲ್ಲಿ ಸೇರಿಸ್ಬೇಕು, ಯಾಕಂದ್ರೆ ಎಲ್ಲ ರೋಡ್ ಸೈಡ್ ಸೇರಿಸ್ಬೇಕು, ಆಮೇಲೆ ಅವ್ರಿಗೆ ಟ್ರೈನಿಂಗ್ ಕೊಡಬೇಕು, ಅದೊಂದು ದೊಡ್ಡ ಭಾಗ ಅದು. ಹೇಳಿ ಏನು ಅಲ್ಲೇ ಪಕ್ಕ ಪಕ್ಕದಲ್ಲಿ ಜಾಯಿಂಟ್ ಗುಸು ಗುಸು ಅಂತ ಈಗಲೇ, ಇನ್ನೂ ಸಿನಿಮಾನೇ ಸ್ಟಾರ್ಟ್ ಆಗಿಲ್ಲ ನಂದು.
ಸರ್, ನಾನು ಕೇಳಿದ್ದು ನೀವು ಆ್ಯಪಲ್ ಬ್ಯೂಟಿ ಥರ ಹೀರೋಯಿನ್ಗಳನ್ನ ಹುಡ್ಕೊಂಡು ಬರ್ತೀರಾ ಅಂತ. ನೀವು ಪ್ರೇಮಲೋಕ 2ದಲ್ಲಿ ಎಷ್ಟು ಇನ್ವಾಲ್ವ್ ಆಗಿದ್ದೀರಾ ಅಂತಂದರೆ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀರಾ ಸರ್. ಈಗ ಇದು ಸೂಪರ್ ಮಾಡೆಲ್ ಬಗ್ಗೆ, ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದು ಯಾವ ರೀತಿ ಸ್ಟ್ರಗಲ್ ಮಾಡ್ತಾರೆ ಅನ್ನೋ ಸಿನಿಮಾ. ಸೊ ಇದು ನಿಮಗೆ ತುಂಬ ಕನೆಕ್ಟ್ ಆಗಿರುತ್ತೆ ಅಂತ ಅನಿಸುತ್ತೆ, ಯಾಕಂದರೆ ಆ ಥರ ಹೀರೋಯಿನ್ಸ್ಗಳನ್ನ ನೀವು ತುಂಬ ಜನನ ನೋಡಿರ್ತೀರ, ಇಂಟ್ರೊಡ್ಯೂಸ್ ಮಾಡಿದ್ದೀರಾ, ನೀವು ಕೂಡ ಸಾಕಷ್ಟು ಅವರ ಪ್ರತಿಭೆಯನ್ನು ಹೊರಗಡೆ ತಂದಿದ್ದೀರಾ, ಸಾಕಷ್ಟು ಹೀರೋಯಿನ್ಸ್ಗಳನ್ನ ನೀವು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಸೊ ನೀವು ಹತ್ರದಿಂದ ನೋಡಿರ್ತೀರಾ, ಆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದು ಇದ್ರೆ ಸರ್, ಅಂದರೆ ಈ ಸ್ಟೋರಿ ನಿಮಗೆ ಎಷ್ಟು ಕನೆಕ್ಟ್ ಆಯಿತು, ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಬರೋ ಹೆಣ್ಮಕ್ಳಿಗೆ ರವಿಚಂದ್ರನ್ ಸರ್ ಏನು ಒಂದು ಮೆಸೇಜ್ ಕೊಡ್ತಾರೆ ಅಂತ.
Cinema industry ಬರೋ ಹೀರೋಯಿನ್ಸಿಗೆ ನಾನೇನು ಮೆಸೇಜ್ ಕೊಡಲಿ?
ಸಿ, ಅವ್ರು ಯಾವ ರೀತಿ ಇರಬೇಕು ಇದ್ರಲ್ಲಿ ಅದೇ ಅಲ್ವಾ ಸರ್, ನೀವು ಒಬ್ಬ ಗುರು ಆಗಿ ಇರ್ತೀರಾ ಇಲ್ಲಿ?
ಎಲ್ಲರೂ ಬಂದವ್ರು ನನ್ನ ಜೊತೆ ಆ್ಯಕ್ಟ್ ಮಾಡಿ ಎಲ್ಲಿ ಇಲ್ಲ, ಇಲ್ಲಿ ಇನ್ನೂ ಶುರುನೇ ಆಗಿಲ್ಲ ನನಗೆ. ಇವಾಗ ಪ್ರೊಫೆಸರ್ ಅಂತ ಗೊತ್ತಾಗಿರೋದು ನನಗೆ. ಪ್ರೊಫೆಸರ್ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ, ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್, ಇನ್ನೂ ಪಾತ್ರಕ್ಕೆ ಇಳಿದಿಲ್ಲ ನಾನು. ಈಗ ಬಂದ ತಕ್ಷಣ ನನಗೆ ಇವತ್ತು ಪ್ರೆಸ್ ಮೀಟ್ ಇರೋದೇ ಗೊತ್ತಿಲ್ಲ, ಶೂಟಿಂಗ್ ಅಂದ್ಕೊಂಡು ಓಡ್ ಬಂದರೆ ಪ್ರೆಸ್ ಮೀಟ್ ಅಂದರು. ಇದೇ ಶುರುನೇ ಮಾಡಿಲ್ವಲ್ರಿ, ಇನ್ನು ನನ್ನ ಕ್ಯಾರೆಕ್ಟ್ರಿಗೆ ಎಂಟ್ರ್ ಆಗಿಲ್ಲ ಅಂದೆ. ಸಿ, ಏನೇ ಪಾತ್ರ ಕೊಟ್ಟರು ಕೂಡ ತೂಕವಾಗಿರೋ ಪಾತ್ರ ಅಂತಲ್ಲ, ಯಾವ ಪಾತ್ರ ಕೊಟ್ಟರು ನಾವು ಅದನ್ನು ಜಸ್ಟಿಫೈ ಮಾಡೋದು ನಮ್ಮ ಡ್ಯೂಟಿ ಆಗುತ್ತೆ. ಅದರಲ್ಲೂ ಈ ಥರ ಪಾತ್ರ ಕೊಟ್ಟಾಗ ಅದು ಇನ್ನು ನಮ್ಮನ್ನು ಅವ್ರ ಬಿಲ್ಲಿ ನಂಬಿಕೆ ನಂಬಿರೋದು ಈ ಪಾತ್ರ ನೀವೇ ಕರೆಕ್ಟ್ ಅಂತ, ಇದಕ್ಕೆ ಬೇರೆ ಪಾತ್ರ ಇಲ್ಲ ಅನ್ನೋದೇ ಥರದಲ್ಲಿ ಅವ್ರು ಮಾತಾಡ್ತಾರೆ ಅವರು. ಅದು ಅವ್ರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ಆ ನಂಬಿಕೆ ನಾವು ಉಳಿಸ್ಕೊಂಡು ಹೋಗೋದು ಕೆಲಸ. ಅದು ಒಂದು ಒಳ್ಳೆ ಮಾತುಗಳು ಹೇಳೋದಕ್ಕೆ ಯಾರ ಕೈಲಿ ಆಗುತ್ತೆ, ಅದು ಹೇಳಿದ್ರೆ ಜನಕ್ಕೆ ತಲುಪುತ್ತೆ ಅನ್ನೋದು ಇವತ್ತು ತುಂಬ ಮುಖ್ಯ ಆಗಿದೆ. ಅಂಥದ್ರಲ್ಲಿ ಅವ್ರು ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಆ ಕೆಲಸ ನಾನು ಮಾಡ್ತೀನಿ. ನಾನದು ಅದು ನಿಮಗೂ ಗೊತ್ತು, ನನ್ನ ಮಾತುಗಳು I think ಜನ ಇಷ್ಟಪಡ್ತಾರೆ ಅನ್ಸುತ್ತೆ. ಡ್ರಾಮಾ ಜೂನಿಯರ್ಸಲ್ಲಿ ಕೂತ್ಕೊಂಡು ಮಾತಾಡೋದು, ವೇದಿಕೆಗಳು ಮಾತಾಡೋ ಒಂದು ಎರಡು ಮಾತುಗಳು ವೈರಲ್ ಆದಾಗ ಜನ ಬಂದು ಸರ್ ಎಂಥ ಒಳ್ಳೆ ಮಾತು ಹೇಳಿದ್ರಿ ಅಂತಾರೆ. ಬಹುಶಃ ಅದೆಲ್ಲ ಸೇರ್ಕೊಂಡು ಇಲ್ಲಿ ಈ ಪಾತ್ರ ಸಿಕ್ಕಿದೆ ನನಗೆ ಅಷ್ಟೇ.
ರವಿ ಸರ್, ನಿನ್ನೆ ನಿಮ್ಮ ಹೃದಯಕ್ಕೆ ತುಂಬ ಹತ್ತಿರವಾದಂಥ ವ್ಯಕ್ತಿ ಅಪ್ಪು ಸರ್ ಅವರ ಬರ್ತಡೇ, ಆ 49ನೇ ವರ್ಷದ್ದು. ಅವರಿಲ್ಲ ಅನ್ನೋ ಆ ನೆನಪಲ್ಲೂ ಕೂಡ, ಆ ನೋವಲ್ಲೂ ಕೂಡ ನಾವು ಅವ್ರನ್ನ ನೆನಪು ಮಾಡ್ಕೊಳ್ತಾನೆ ಇದ್ದೀವಿ. ನೀವಾಗಲೂ ಹೇಳ್ತಾ ಇರ್ತೀರಾ, ಅಪ್ಪು ಅಪ್ಕೊಂಡ್ರೆ ಎದೆ ಹತ್ರ ಅಪ್ಕೊಳ್ತಾರೆ ಅಂತೇಳಿ. ಸೊ ನಿನ್ನೆ ಆ ಒಂದು ಅಪ್ಪಿಗೆಯ ದಿನ, ಸ್ಫೂರ್ತಿ ದಿನ ನಿಮಗೆ ಏನೆಲ್ಲ ನೆನಪು ಮಾಡುತ್ತೆ ಅಂತ?
ಸರ್, ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅನ್ಕೊಳ್ಳೋದೇ ತಪ್ಪು. ನಾವು when an incident is finished ಅಲ್ಲ, ನಾವು we should ಒಳ್ಳೆ ವಿಷಯ ಮಾತಾಡಿಕೊಂಡು ಒಳ್ಳೆತನನ, ಅವರಲ್ಲಿರೋ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪನ ಉಳಿಸೋದಕ್ಕೆ ಸಾಧ್ಯ ನಮ್ಮ ಕೈಲಿ. ನಾವು ಅದನ್ನು ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನೂ ಬರೋದಿಲ್ಲ. You just keep him alive. ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀವಿ, ಅಳೋದು ಆಗೋಯ್ತು ಇವಾಗ, ಅದೊಂದು ಪಾರ್ಟ್ ಮುಗೀತು, ಒಂದು ಚಾಪ್ಟರ್. ನೀವು ನಾವು only talk good about him. ಅಲ್ಲಿಂದ ಏನಾದ್ರು ಒಳ್ಳೆ ತೊಗೊಂಡೋಗೋಕ್ಕಾಗತ್ತಾ? ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗುತ್ತಾ? ಅವ್ರ ಒಳ್ಳೆತನ ನಮಗೇನಾದ್ರು ಒಳ್ಳೆತನ ಹೇಳ್ಕೊಡುತ್ತಾ? ಅದನ್ನು ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಹಂಗುಳಿಸ್ಕೊಂಡು ಹೋಗ್ಬೇಕೆ ಹೊರತು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು it's all out of our hands. So ನಾವು carry the smile of Appu, carry the hug of Appu ಅಷ್ಟೇ ಹೇಳೋಕ್ಕಾಗತ್ತೆ.
Ravi sir, Crazy Star itself a brand. ಈಗ ಅದಕ್ಕೆ ಪೂರಕವಾಗಿ ಈಗ ಟ್ರೆಂಡ್ ಏನಪ್ಪ ಅಂತಂದ್ರೆ MP elections ಬರ್ತಾ ಇದೆ. ಸೊ ಎಲ್ಲ ಸ್ಟಾರ್ ಕ್ಯಾಂಪೇನರ್ಸ್ಗೂ ಗಾಳ ಹಾಕ್ತಾರೆ ಪೊಲಿಟಿಷಿಯನ್ಸ್. ಸೊ ಈ ಸಲ MP ಎಲೆಕ್ಷನ್ಸ್ಗೆ ರವಿ ಸರ್ ಏನಾದರೂ ಯಾರಿಗಾದ್ರೂ ಕ್ಯಾಂಪೇನ್ಗೆ ಹೋಗ್ತಾರಾ ಅಂತಕ್ಕಂಥದ್ದು?
ಗೊತ್ತಿಲ್ಲಪ್ಪ, ನಾನು ಯೂಶಲಾಗಿ ಯಾರೂ ಕರೆಯೋದಿಲ್ಲ, ನನ್ನ ಜಾತಿ ಅಡ್ಡ ಬರುತ್ತೆ ಅವ್ರಿಗೆ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ಕರೆದ್ರೆ ನಾನು ಯಾರು ಸ್ನೇಹಿತರಿಗೆ ಇಲ್ಲ ಅಂತ ಹೇಳೋದಿಲ್ಲ. ಆ ಥರ ಏನಾದ್ರು ಬಂದರೆ ಹೋಗ್ತೀನಿ, ನನಗೇನಿಲ್ಲ ಇವಾಗ ಅದೆಲ್ಲ ಏನು I don't have any restriction. But ನಾನು ಯಾವುದೋ ಪಾರ್ಟಿನ ಇದು ಇಂಥ ಪಾರ್ಟಿಗೆ ಅಂತ ರಿಜಿಸ್ಟರ್ ಅಂತೂ ನಾನು ಆಗೋದಿಲ್ಲ. I am every common man, common party ನನ್ನದೆಲ್ಲ
ವ್ಯಕ್ತಿಗತವಾಗಿ ಸ್ನೇಹಿತರು ಯಾರಾದ್ರೂ ಕರೆದ್ರೆ ಹೋಗ್ತಾರೆ.
ಅಷ್ಟೇ ಅಷ್ಟೇ. ಆ ಥರ ಹೋಗೋ ಐಡಿಯಾ ಇರಲ್ಲ, ತುಂಬ ಕಡಿಮೆ. Necessity, it depends on other things also.
Got it sir, thank you.
ಅಮ್ಮಾಯಿರ, So many heroines have a work with Ravichandran sir, but you have a got opportunity very soon because he is a legend in Kannada industry. Ravichandran sir set a one type of it's a trend. Okay, you have a opportunity very soon. So how you explain?
Well, firstly, I'm very grateful and I do appreciate that he made it possible that he is sitting right beside me. <laughs> So I'm really grateful and I will grab this opportunity and make sure that I will do my best in this movie with him.
Thank you. Best wishes. Thank you.
Okay, thank you.
ಊಟ ಇರುತ್ತೆ, ಪ್ರತಿಯೊಬ್ಬರಿಗೂ ಊಟ ಇರುತ್ತೆ, ದಯಮಾಡಿ ಊಟ ಸ್ವೀಕಾರ
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಆಮೇಲೆ ಆಮೇಲೆ ಮಾತ್ಕೊಳ್ಳಿ.
ತೆಗೀರಿ. ಮಾಧ್ಯಮದ ಸ್ನೇಹಿತರಿಗೆಲ್ಲ ಉತ್ತರ ಸಿಕ್ತಾ? ಸಿಕ್ತಾ? ಇನ್ನೂ ಇದೆ ಸಮಯ.